ಸ್ನೇಹಿತರೆ, 886 ಸ್ಕ್ವೇರ್ ಫೂಟ್ನ ಇನ್ನೊಂದು ನಕ್ಷೆಯ ಮೂಲಕ ನಿಮ್ಮೊಂದಿಗಿದ್ದೀನಿ. ಸ್ವಲ್ಪನೂ ತಡ ಮಾಡದೆ ಈ ನಕ್ಷೆಯ ಪ್ರಕಾರ ಪ್ಲಾನಿಂಗ್ ಮತ್ತು ಸುತ್ತಳತೆಯನ್ನು ನೋಡ್ಕೊಂಡು ಬರೋಣ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮುಂದಿನ ವಿಡಿಯೋ ಬೇಗ ನಿಮಗೆ ಸಿಗುತ್ತದೆ. ಹಾಗೆ ನೋಡಿ, ನಕ್ಷೆಯ ಪ್ರಕಾರ ಈ ಮನೆ ಪೂರ್ವ ದಿಕ್ಕಿಗೆ ಮುಖವಾಗಿದೆ. ಈ ಕಡೆ ನೋಡಿ 28 ಫೀಟ್ ಇರುವಂತಹದ್ದು, ಹಾಗೆ ಈ ಕಡೆ 26 ಫೀಟ್ ಇರುವಂತಹದ್ದು. ಹಾಗೆ ಸೀಟ್ ಔಟ್ ನೋಡಿ 14 × 16, ಈ ಪೀಸ್ ಕೂಡ ಎಕ್ಸ್ಟ್ರಾ ಇರುವಂತಹದ್ದು. ಹಾಗೆ ವಾಶ್ರೂಮ್ ಕೂಡ ಎಕ್ಸ್ಟ್ರಾ ತಗೊಂಡಿರುವಂತಹದ್ದು. ನೋಡಿ, ಈಗ ಇದು ಮುಂಬಾಗಿಲು, ಇಲ್ಲಿ ಮೆಟ್ಲು ಬರುವಂತಹದ್ದು. ಇದು ಸೀಟ್ ಔಟ್ ಕೆನಪಿ 14 × 6ರಲ್ಲಿ ಪ್ಲಾನಿಂಗ್ ಇದೆ. ಈ ಕಡೆ 6 ಫೀಟು, ಈ ಕಡೆ 14 ಫೀಟ್ ಇದೆ. ನೋಡಿ, ಇಲ್ಲಿ ಪ್ರಧಾನ ಬಾಗಿಲು ಡೋರ್ ಬರುವಂತಹದ್ದು. ಹಾಗೆ ಈ ಕಡೆ ನೋಡಿ ಹಾಲ್ ನೋಡಿ 14 × 14ರಲ್ಲಿ ಪ್ಲಾನಿಂಗ್ ಇದೆ. ಈ ಕಡೆ ಒಂದು ವಿಂಡೋ ಬರುತ್ತೆ, ಈ ಸೈಡ್ ಕೂಡ ಇನ್ನೊಂದು ವಿಂಡೋ ಬರುತ್ತೆ. ಹಾಗೆ ನೋಡಿ ಟಿವಿ ನೋಡಿ ಈ ಕಾರ್ನರಲ್ಲಿ ಇಡಬೇಕಾಗುತ್ತೆ. ಹಾಗೆ ಸೋಪ್ ಕಪಾಟ್ ನೋಡಿ ಈ ಗೋಡೆಗೆ ಇಡ್ಬೋದು ಅಥವಾ ಇಲ್ಲೂ ಕೂಡ ಇಡ್ಬೋದು. ಹಾಗೆ ನೋಡಿ ಇಲ್ಲಿ ಹಾಲ್ನಿಂದ ಬೆಡ್ರೂಮ್ಗೆ ಹೋಗಲಿಕ್ಕೆ ಇಲ್ಲಿ ಡೋರ್ ಇಟ್ಟಿರುವಂತಹದ್ದು. ಬೆಡ್ರೂಮ್ ನೋಡಿ 12 × 10ರಲ್ಲಿ ಪ್ಲಾನಿಂಗ್ ಮಾಡಿದ್ದಾರೆ. ಈ ಕಡೆ 10 ಫೀಟ್ ಇದೆ, ಈ ಕಡೆ 12 ಫೀಟ್ ಇದೆ. ಹಾಗೆ ನೋಡಿ ಇಲ್ಲೊಂದು ವಿಂಡೋ ಬರುತ್ತೆ, ಈ ಕಡೆ ಕೂಡ ಒಂದು ವಿಂಡೋನ ಇಟ್ಕೊಳ್ಬೋದು ನೀವು. ಹಾಗೆ ನೋಡಿ ಹಾಲಿಂದ ನೋಡಿ ಈ ಕಡೆ ನೋಡಿ ಪೂಜಾ ರೂಮ್ಗೆ ಬರಲಿಕ್ಕೆ ಇಲ್ಲಿ ಡೋರ್ ಇಟ್ಟಿದ್ದಾರೆ. ಪೂಜಾ ರೂಮ್ ನೋಡಿ 5 × 4ರಲ್ಲಿ ಪ್ಲಾನಿಂಗ್ ಇದೆ. ಈ ಕಡೆ 4 ಫೀಟ್ ಇದೆ, ಈ ಕಡೆ 5 ಫೀಟ್ ಇದೆ. ಹಾಗೆ ನೋಡಿ ಈ ಪ್ಲೇಸ್ ಏನಿದೆ ಇದು 5 ಫೀಟ್ ಸಿಗುತ್ತೆ. ಹಾಗೆ ಈ ಕಡೆ ಬರ್ತಿದ್ದಂಗೆ ಬೆಡ್ರೂಮ್ಗೆ ಹೋಗಲಿಕ್ಕೆ ಮತ್ತು ಕಿಚನ್ಗೆ ಹೋಗಲಿಕ್ಕೆ ಪ್ಲಾನಿಂಗ್ ಇದೆ. ನೋಡಿ ಈ ಬೆಡ್ರೂಮ್ ನೋಡಿ ಇಲ್ಲಿ ಡೋರ್ ಇಟ್ಟಿದ್ದಾರೆ. ಈ ಬೆಡ್ರೂಮ್ ನೋಡಿ 10 × 10ರಲ್ಲಿ ಪ್ಲಾನಿಂಗ್ ಮಾಡಿದ್ದಾರೆ. ಇಲ್ಲೂ ಕೂಡ ಒಂದು ವಿಂಡೋ ಇಟ್ಟಿದ್ದಾರೆ, ಮತ್ತೊಂದು ವಿಂಡೋ ಕೂಡ ನೀವು ಇಟ್ಕೊಳ್ಬೋದು. ಹಾಗೆ ಈ ಪ್ಲೇಸ್ ತುಂಬ ಚಿಕ್ಕದಾಗಿರುವುದರಿಂದ ಈ ಪೂಜಾ ರೂಮ್ ಹಿಂದ್ಗಡೆ ನೋಡಿ 4 × 4ರಲ್ಲಿ ಪ್ಲೇಸ್ ಸಿಗುತ್ತೆ. ಇಲ್ಲಿ ನೀವು ಗೋಡ್ರೇಜ್ ಇಟ್ಕೊಳ್ಬೋದು ಅಥವಾ ಕಡಪದಿಂದ ಅಥವಾ ಗ್ರನೈಟಿಂದ 3-4 ಸ್ಟೆಪ್ ಇಟ್ಕೊಂಡ್ರೆ, ಎಲ್ ಶೇಪಲ್ಲಿ ಸ್ಟೆಪ್ ಇಟ್ಕೊಂಡ್ರೆ ಬಟ್ಟೆಗಳನ್ನೆಲ್ಲ ಮಡಚಿಡಲಿಕ್ಕೆ ತುಂಬ ಜಾಗ ಸಿಗುತ್ತದೆ. ಇದಂತೂ ಸೂಪರ್ ಪ್ಲ್ಯಾನಿಂಗ್ ಅಂತ ಹೇಳ್ಬೋದು. ಹಾಗೆ ನೋಡಿ ಈ ರೂಮಿಂದ ಈ ಕಡೆ ಬರ್ತಿದ್ದಂಗೆ ಇಲ್ಲಿ ನೋಡಿ ಕಿಚನ್ ನೋಡಿ 19 × 12ರಲ್ಲಿ ಸಿಗುತ್ತೆ, ಪ್ಲ್ಯಾನಿಂಗ್ ಮಾಡಿದ್ದಾರೆ. ಈ ಕಡೆ 19 ಫೀಟ್ ಸಿಗುತ್ತೆ, ಈ ಕಡೆ 12 ಫೀಟ್ ಸಿಗುತ್ತೆ. ಹಾಗೆ ನೋಡಿ ಈ ರೂಮ್ ತುಂಬ ದೊಡ್ಡದಾಗಿರೋದ್ರಿಂದ ಇಲ್ಲಿ ಈ ಗೋಡೆ ತುಂಬ ದೊಡ್ಡದಿರೋದ್ರಿಂದ ಇಲ್ಲಿ 2 ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. 3 ಫೀಟಿನ 2 ವಿಂಡೋ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ಹಾಗೆ ನೋಡಿ ಕಿಚನ್ ಸ್ಟ್ಯಾಂಡ್ ನೋಡಿ ಯಾವ ರೀತಿ ಇದೆ ಅಂತ. ಈ ಕಡೆ 7 ಫೀಟ್ ಇದೆ, ಹಾಗೆ ಈ ಕಡೆ 10 ಫೀಟ್ ಸಿಗುತ್ತೆ.
ನೋಡಿ, ಇಲ್ಲಿ ಗ್ಯಾಸ್ ಇಡುವಂತಹದ್ದು. ಹಾಗೆ ಈ ಕಡೆ ಬರ್ತಿದ್ದಂಗೆ ಇಲ್ಲಿ ಬೇಸಿನ್ ಇಡುವಲಿಕ್ಕೆ ಪ್ಲೇಸ್ ಸಿಗುತ್ತೆ. ಹಾಗೆ ನೋಡಿ, ಇಲ್ಲಿ ವಿಂಡೋ ಇಲ್ಲಿ ಬರುತ್ತೆ. ಹಾಗೆ ಈ ಪ್ಲೇಸ್ ಏನಿದೆ ಇಲ್ಲಿ 6 ಫೀಟ್ ಸಿಗುತ್ತೆ. ಹಾಗೆ ನೋಡಿ, ಇಲ್ಲಿಂದ ಇಲ್ಲೊಂದು ಡೋರ್ ಇಟ್ಕೊಂಡ್ರೆ ವಾಶ್ರೂಮ್ಗೆ ಹೋಗಲಿಕ್ಕೆ ಪ್ಲ್ಯಾನಿಂಗ್ ಮಾಡಿದ್ದಾರೆ. 8x7ರಲ್ಲಿ ಪ್ಲ್ಯಾನಿಂಗ್ ಇದೆ. ಹಾಗೆ ಇಲ್ಲೊಂದು ವಿಂಡೋ ಕೂಡ ಇಟ್ಕೊಳ್ಬೇಕಾಗುತ್ತೆ. ಈ ಕಡೆ 8 ಫೀಟ್ ಇದೆ, ಈ ಕಡೆ 7 ಫೀಟ್ ಸಿಗುತ್ತೆ. ನೋಡಿ, ಇಲ್ಲಿ ಹೊರಗಡೆ ಹೋಗಲಿಕ್ಕೆ ಇಲ್ಲೂ ಕೂಡ ಡೋರ್ ಇಟ್ಕೊಳ್ಬಹುದು. ಇಲ್ಲ ಅಂತಂದರೆ ಈ ಪ್ಲೇಸ್ ವಾಶ್ರೂಮ್ ಪ್ಲೇಸ್ ಇಲ್ಲಿ ತನಕ ತಗೊಂಡ್ರೆ ಇನ್ನೂ ದೊಡ್ಡ ಜಾಗ ಸಿಗುತ್ತೆ. ಹೊರಗಡೆ ಹೋಗಲಿಕ್ಕೆ ಇಲ್ಲಿ ಡೋರ್ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ನಿಮಗೆ ಯಾವ ಕಡೆ ಪ್ಲೇಸ್ ಸಿಗುತ್ತೋ ಆ ಕಡೆ ಡೋರ್ ಇಟ್ಕೊಳ್ಳಿ. ಹಾಗೆ ಈ ಪ್ಲ್ಯಾನ್ ಅಂತೂ ತುಂಬ ಚೆನ್ನಾಗಿದೆ. ಹಾಲ್ ಮತ್ತು ಕಿಚನ್ ಅಂತೂ ನೋಡಿ ತುಂಬ ದೊಡ್ಡ ಪ್ಲೇಸ್ ಸಿಗುತ್ತೆ. ಸೂಪರ್ ಪ್ಲ್ಯಾನಿಂಗ್ ಅಂತಲೇ ಹೇಳ್ಬೋದು. ಹಾಗೆ ಈ ನಕ್ಷೆ ಪ್ರಕಾರ ಪೂಜಾ ರೂಮ್ ನೋಡಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಪೂಜೆ ಮಾಡುವ ಥರ ಇದೆ. ಕಿಚನ್ ಕೂಡ ಹಾಗೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಅಡುಗೆ ಮಾಡುವ ಥರ ಪ್ಲ್ಯಾನಿಂಗ್ ಇದೆ. ಹಾಗೆ ಇಲ್ಲಿ ನೋಡಿ, ಅಡುಗೆ ಮಾಡುವಾಗ ಇಲ್ಲಿ ನೋಡಿ TV ನೋಡ್ತಾ ಅಡುಗೆ ಮಾಡಲಿಕ್ಕೆ ಸೂಪರ್ ಪ್ಲ್ಯಾನಿಂಗ್ ಅಂತಲೇ ಹೇಳ್ಬೋದು. ಈ ಪ್ಲ್ಯಾನಿಂಗ್ ಅಂತೂ ತುಂಬ ಚೆನ್ನಾಗಿದೆ ಅಂತಲೇ ಅನಿಸುತ್ತೆ. ಹಾಗೆ ನೋಡಿ, ಇಂತಹ ವಿಡಿಯೋಗಳು, ಈ ಮನೆಯ ನಕ್ಷೆಗಳು ಇಷ್ಟವಾಗ್ತಿದೆ ಅನ್ನೋದಾದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡ್ತಾ ಇರಿ. ಇನ್ನು ವಿವಿಧ ರೀತಿಯ ನಕ್ಷೆಯನ್ನು ವಿಡಿಯೋ ಮೂಲಕ ತೋರಿಸ್ತಾ ಇರ್ತೀನಿ. ಹಾಗೆ ಇಲ್ಲಿ ತನಕ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು.